Hello video.
Hello bro, busy ಬಿಸಿನೇ ಇಲ್ಲ ಬ್ರೋ. ಆ ಚಾನಲ್ ಅವ್ರು ಈ ಚಾನಲ್ ಅವ್ರು ಹಾಕೊಂಡ್ ರುಬ್ತವ್ರೆ ನನ್ನ.
ಏನಂತ?
ಅಯ್ಯೋ ಗ್ಯಾರಂಟಿ ಅವ್ರು ಬನ್ನಿ ಸರ್ ಡಿಬೇಟ್ ಕೂರಿ ಅಂತವ್ರೆ.
ಹ್ಮ್
ನಾನು ನೋಡ್ತಾವ್ನಿ ಆ ಯಮ್ಮ ಇವಳು ರಾಧಾ ಅವಳಲ್ಲ ಸರಿಲ್ಲ ಯಮ್ಮ ಎಲ್ಲ ವಿಕಾಸ್ ಬ್ರೋ ಹೋಗ್ಬೇಡ ಅಂದ್ರು.
ಹ್ಮ್
ಕೀರ್ತಿ ಕಿರಿ ಕೀರ್ತಿ ಅಣ್ಣ ಒಂದ್ಸಲಿ ಕೇಳ್ತೀನಿ, ಅಣ್ಣ ಹೋಗು ಅಂದ್ರೆ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಏ ನೆಕ್ಸ್ಟ್ ಲೆವೆಲ್ ಸದ್ದು ಓಸಿ ಆ ಮೀಡಿಯಾದವ್ರು ಈ ಮೀಡಿಯಾದವ್ರು ಅದ್ ಯಾವ್ದೋ ಇನ್ನೊಂದ್ ಮೀಡಿಯಾದವ್ರು ಬೇರೆ, ಯಾವ್ದೋ media ಹೆಸ್ರು ಹೇಳಿದ್ರು ನಂಗೆ ಮರ್ತೋಯ್ತು.
ಹ್ಮ್ ಹ್ಮ್
ಅದ್ ಯಾರೋ ಇನ್ನೊಂದ್ ಮೀಡಿಯಾದವ್ರು ಬೇರೆ ನನ್ನ ಬನ್ನಿ ಮಾತಾಡಿ.
ಹ್ಮ್
ಅಯ್ಯೋ ಶಿವ, ನನ್ಗೆ ಹೆಂಗ ಆಗ್ಬಿಡೋದು ಅಂದ್ರೆ ಒಟ್ ಎಕ್ಸ್ಟ್ರೀಮ್ ಲೆವೆಲ್ ವೈರಲ್.
ಹ್ಮ್ ವೈರಲ್ ಏನೋ ಆಯ್ತೈತೆ.
ಹಾ,
ಪಾಸಿಟಿವ್ ಆಗಿ ಐತೈತಾ, ನೆಗೆಟಿವ್ ಆಗಿ ಐತೈತಾ?
ನೆಗೆಟಿವ್ ಪಾಸಿಟಿವ್ ಹೆಂಗೋ ಒಂದು ನೋಡಿ.
ಹ್ಮ್.
ಮೀಡಿಯಾದವರೆಲ್ಲ ಪಾಸಿಟಿವ್ ಆಗಿ ತಿರ್ಗಿಸ್ತವ್ರೆ, ಚಂದನ್ ಗೌಡನ್ ವಿಡಿಯೋ ನೋಡ್ಬಿಟ್ಟು ನೆಗೆಟಿವ್ ಆಗಿ ತಿರ್ಗಿಸ್ತವ್ರೆ. ಇನ್ನೊಂದ್ ಇನ್ನೊಂದ್ ಹದಿನೈದ್ ದಿವಸ ನೋಡಿ ಚಂದನ್ ಗೌಡನ್ ಹೆಂಗ್ ಬೆಳೆಸ್ತೀವಿ ಅಂತ, ಚಂದನ್ ಗೌಡನ್ ಹೆಂಗೆ ಬೀದಿಗೆ ಬೆಳೆಸ್ತೀವಿ ಅನ್ಬಿಟ್ಟು ಇನ್ ಹದಿನೈದ್ ದಿವಸ ನೋಡಿ.
ನಾವು ಪ್ಲ್ಯಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ, ಬಟ್ news ಅಲರ್ಟ್ ಸೇರಿಸಿದ್ದು ನಾನು ಚಂದನ್ ಗೌಡನ್ನ ಕೇಸ್ ಕೇಸ್ಗೆ
ಹ್ಮ್. ಹ್ಮ್. ಎಲ್ಲಿಗೆ? ಹಾ ಹಾ.
ಚಂದನ್ ಗೌಡನ್ ಸೇರಿಸಿದ್ದು ನಾನು.
ಹ್ಮ್.
ಅವ್ನು ಅವ್ನ ಲೀಸ್ಟಲ್ಲೇ ಇರಲಿಲ್ಲ, ಇವ್ರುಗಳು ಮಾತ್ರ ಇದ್ದರು.
ಹ್ಮ್. ಹ್ಮ್. Hello video.
hello bro, ಬಿಸಿ ಬಿಸಿನೇ ಇಲ್ಲ ಬ್ರೋ. ಆ ಚಾನಲ್ ಅವ್ರು ಈ ಚಾನಲ್ ಅವ್ರು ಹಾಕೊಂಡ್ ರುಬ್ತವ್ರೆ ನನ್ನ.
ಏನಂತ?
ಅಯ್ಯೋ ಗ್ಯಾರಂಟಿ ಅವ್ರು ಬನ್ನಿ ಸರ್ ಡಿಬೇಟ್ ಕೂರಿ ಅಂತವ್ರೆ.
ಹ್ಮ್
ನಾನು ನೋಡ್ತಾವ್ನಿ ಆ ಯಮ್ಮ ಇವಳು ರಾಧಾ ಅವಳಲ್ಲ ಸರಿಲ್ಲ ಯಮ್ಮ ಎಲ್ಲ ವಿಕಾಸ್ ಬ್ರೋ ಹೋಗ್ಬೇಡ ಅಂದ್ರು.
ಹ್ಮ್
ಕೀರ್ತಿ ಕಿರಿ ಕೀರ್ತಿ ಅಣ್ಣ ಒಂದ್ಸಲಿ ಕೇಳ್ತೀನಿ, ಅಣ್ಣ ಹೋಗು ಅಂದ್ರೆ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಏ ನೆಕ್ಸ್ಟ್ ಲೆವೆಲ್ ಸದ್ದು ಓಸಿ ಆ ಮೀಡಿಯಾದವ್ರು ಈ ಮೀಡಿಯಾದವ್ರು ಅದ್ ಯಾವ್ದೋ ಇನ್ನೊಂದ್ ಮೀಡಿಯಾದವ್ರು ಬೇರೆ, ಯಾವ್ದೋ media ಹೆಸ್ರು ಹೇಳಿದ್ರು ನಂಗೆ ಮರ್ತೋಯ್ತು.
ಹ್ಮ್ ಹ್ಮ್
ಅದ್ ಯಾರೋ ಇನ್ನೊಂದ್ ಮೀಡಿಯಾದವ್ರು ಬೇರೆ ನನ್ನ ಬನ್ನಿ ಮಾತಾಡಿ.
ಹ್ಮ್
ಅಯ್ಯೋ ಶಿವ, ನನ್ಗೆ ಹೆಂಗ ಆಗ್ಬಿಡೋದು ಅಂದ್ರೆ ಒಟ್ ಎಕ್ಸ್ಟ್ರೀಮ್ ಲೆವೆಲ್ ವೈರಲ್.
ಹ್ಮ್ ವೈರಲ್ ಏನೋ ಆಯ್ತೈತೆ.
ಹಾ,
ಪಾಸಿಟಿವ್ ಆಗಿ ಐತೈತಾ, ನೆಗೆಟಿವ್ ಆಗಿ ಐತೈತಾ?
ನೆಗೆಟಿವ್ ಪಾಸಿಟಿವ್ ಹೆಂಗೋ ಒಂದು ನೋಡಿ.
ಹ್ಮ್.
ಮೀಡಿಯಾದವರೆಲ್ಲ ಪಾಸಿಟಿವ್ ಆಗಿ ತಿರ್ಗಿಸ್ತವ್ರೆ, ಚಂದನ್ ಗೌಡನ್ ವಿಡಿಯೋ ನೋಡ್ಬಿಟ್ಟು ನೆಗೆಟಿವ್ ಆಗಿ ತಿರ್ಗಿಸ್ತವ್ರೆ. ಇನ್ನೊಂದ್ ಇನ್ನೊಂದ್ ಹದಿನೈದ್ ದಿವಸ ನೋಡಿ ಚಂದನ್ ಗೌಡನ್ ಹೆಂಗ್ ಬೆಳೆಸ್ತೀವಿ ಅಂತ, ಚಂದನ್ ಗೌಡನ್ ಹೆಂಗೆ ಬೀದಿಗೆ ಬೆಳೆಸ್ತೀವಿ ಅನ್ಬಿಟ್ಟು ಇನ್ ಹದಿನೈದ್ ದಿವಸ ನೋಡಿ.
ನಾವು ಪ್ಲ್ಯಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ, ಬಟ್ news ಅಲರ್ಟ್ ಸೇರಿಸಿದ್ದು ನಾನು ಚಂದನ್ ಗೌಡನ್ನ ಕೇಸ್ ಕೇಸ್ಗೆ
ಹ್ಮ್. ಹ್ಮ್. ಎಲ್ಲಿಗೆ? ಹಾ ಹಾ.
ಚಂದನ್ ಗೌಡನ್ ಸೇರಿಸಿದ್ದು ನಾನು.
ಹ್ಮ್.
ಅವ್ನು ಅವ್ನ ಲೀಸ್ಟಲ್ಲೇ ಇರಲಿಲ್ಲ, ಇವ್ರುಗಳು ಮಾತ್ರ ಇದ್ದರು.
ಹ್ಮ್. ಹ್ಮ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.